ನಮಸ್ಕಾರ ಸ್ನೇಹಿತರೆ, ನಾನು k vijay rajesh, KVR Talksಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ನಿಮ್ಮ ಮುಂದೆ ತರ್ತಾ ಇರುವಂತಹ ಸಬ್ಜೆಕ್ಟು TDS on property. ಅಂದರೆ ನೀವು ಮನೆ ಮತ್ತು ಜಮೀನು ಮಾರಿದಾಗ ಅದರ ಮೇಲೆ TDS ಅಂತ ಆಗುತ್ತೆ. ಬಹಳಷ್ಟು ಜನಕ್ಕೆ ಬಹಳಷ್ಟು ಸಂಶಯಗಳಿದೆ. ನೀವು ಯಾವುದೇ ಜಮೀನು, ಅಪಾರ್ಟ್ಮೆಂಟ್ ಮತ್ತು ಸೈಟ್ ಮಾರಿದಾಗ ಅದರ ಮೌಲ್ಯ ರು 50 ಲಕ್ಷಕ್ಕೆ ಮೇಲ್ಪಟ್ಟಿದ್ರೆ 1% TDS ಆಗುತ್ತೆ. TDS ಅಂದರೆ ಏನಪ್ಪ ಅಂದರೆ tax ಡಿಡಕ್ಟೆಡ್ ಅಟ್ ಸೋರ್ಸ್ ಅಂತ. ಅಂದರೆ ನಿಮಗೆ ಅವರು 100 ರೂಪಾಯಿ ಕೊಡಬೇಕು ಅಂತಂದರೆ 1 ರೂಪಾಯಿನ ಆದಾಯ ತೆರಿಗೆ ಇಲಾಖೆಗೆ ಅಡ್ವಾನ್ಸ್ tax ಅಥವಾ tax ಮುಖಾಂತರ ನಿಮ್ಮ ಪ್ಯಾನ್ ನಂಬರ್ಗೆ ಅವರು ಪಾವತಿ ಮಾಡ್ತಾರೆ. ಮಿಕ್ಕ 99 ರೂಪಾಯಿನ ನಿಮಗೆ ಕೊಡ್ತಾರೆ. ಇದು ಒಂದು ವ್ಯವಸ್ಥೆ. ಯಾಕೆ ಈ ವ್ಯವಸ್ಥೆ ಅಂತಂದರೆ ಈ ಒಂದು ಜಮೀನು ಆಸ್ತಿ ಮಾರಾಟವು ಕೂಡ ಆದಾಯ ತೆರಿಗೆ ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಅವರಿಗೆ ಕೂಡ ಮಾಹಿತಿ ಬೇಕು. ಈ TDS ಉದ್ದೇಶ ಏನಂತಂದ್ರೆ ಆದಾಯ ತೆರಿಗೆ ಇಲಾಖೆಗೆ ಆಗುವಂಥ ಆಸ್ತಿ ಮಾರಾಟಗಳ ಪ್ರಕ್ರಿಯೆಯ ಮಾಹಿತಿ ಸಿಗೋದಕ್ಕೋಸ್ಕರ ಇರುವಂಥ ಒಂದು ವ್ಯವಸ್ಥೆ. ಇದರಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಮಾರಾಟ ಮಾರೋರಿಗೆ ಬಹಳಷ್ಟು ಸರಿ ಒಂದು ಸಂಶಯ ಏನಪ್ಪ ಅಂದ್ರೆ ನನ್ನ ಆಸ್ತಿ ಮಾರಿದಾಗ 1 ರೂಪಾಯಿನ ಯಾಕೆ TDS ಮುಖಾಂತರ ಕಟ್ಟಬೇಕು ಅಂತ, ಅಥವಾ ಇದನ್ನು ಯಾರು ಕಟ್ಟಬೇಕು ಅಂತ. ಬಹಳಷ್ಟು ಜನ ಮಾರಾಟಗಾರರು ಏನು ಹೇಳ್ತಾರೆ, ಅದಕ್ಕೂ ನನಗೆ ಸಂಬಂಧ ಇಲ್ಲ, ನನಗೆ ಏನು ನೀವು ದುಡ್ಡು ಕೊಡಬೇಕು ಪೂರ್ತಿಯಾಗಿ ಕೊಡಿ ಅಂತ ಹೇಳ್ತಾರೆ. ಹಾಗಾಗಲ್ಲ. ಕಾನೂನು ಏನು ಹೇಳುತ್ತಪ್ಪ ಅಂತಂದರೆ 1% ಅಂದರೆ 100 ರೂಪಾಯಿನಲ್ಲಿ 1 ರೂಪಾಯಿನ ತಾವು ಯಾರು ಖರೀದಿದಾರರಿರ್ತಾರೆ ಅವರ ಜವಾಬ್ದಾರಿ ಆಗುತ್ತೆ. ಮಾರಾಟ ಮಾಡಿದಾಗ 100 ರೂಪಾಯಿನಲ್ಲಿ 1 ರೂಪಾಯಿನ ಆದಾಯ ತೆರಿಗೆ ಇಲಾಖೆಗೆ ಕಟ್ಟೋದು ಖರೀದಿದಾರರ ಜವಾಬ್ದಾರಿ ಆಗುತ್ತೆ ಮತ್ತು ಮಾರಾಟಗಾರರಿಗೆ ಯಾವುದೇ ಕಾರಣಕ್ಕೂ ಇದು ನಷ್ಟ ಆಗೋದಿಲ್ಲ. ಅವ್ರೇನು ಮಾಡಬೇಕಪ್ಪ ಅಂತಂದರೆ ಈ ಸಂಪೂರ್ಣ ಪ್ರಕ್ರಿಯೆ ಅಂತಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆದಮೇಲಿಂದ ಆ ವರ್ಷದ ಒಂದು ಆದಾಯ ತೆರಿಗೆ ಲೆಕ್ಕಾಚಾರ ಕೊಡಬೇಕಾದ್ರೆ ಅವರ ಆಡಿಟರ್ ಹತ್ರ ಹೋಗಬೇಕು. ಈ ಒಂದು ಆಸ್ತಿ ತೆಗೆದುಕೊಂಡಾಗ ಇದ್ದ ಬೆಲೆ ಎಷ್ಟು, ಆ ಪತ್ರದ ಒಂದು ಪ್ರತಿ, ಮತ್ತು ಈ ಮಾರಾಟ ಮಾಡಿದಾಗ ಸೇಲ್ ಡೀಡ್ ಏನಿರುತ್ತೆ ಆ ಕಾಪಿನ ಕೊಟ್ಟಾಗ ಅವರು ಒಂದು ಲೆಕ್ಕಾಚಾರ ಹಾಕ್ತಾರೆ. ಆ ಲೆಕ್ಕಾಚಾರ ಹಾಕಿದಾಗ ಒಂದು ನೀವು ತೆರಿಗೆ ಕಟ್ಟಬೇಕು ಅಂತಾದರೂ ಬರ್ಬೋದು. ಆ ಥರ ಬಂದಾಗ ಈಗ ಆಲ್ರೆಡಿ ಏನು TDS ಅಂತ ಆಗಿದೆ ಅದನ್ನು ನಾವು ಕಳೆದುಕೊಂಡು ಮಿಕ್ಕಿದ್ದನ್ನು tax ಕಟ್ಟಿಸ್ತೀವಿ. ಇಲ್ಲ ನೀವು ತೆರಿಗೆ ಕಟ್ಟಬೇಕಾಗಿಲ್ಲ ಅಂತ ಬಂದಾಗ ಈ 1 ರೂಪಾಯಿ ಅಂದರೆ 1% tax ಏನು ಆಲ್ರೆಡಿ ಡಿಡಕ್ಟ್ ಆಗಿರುತ್ತೆ ಅದು ನಿಮಗೆ ಸಂಪೂರ್ಣವಾಗಿ ವಾಪಸ್ ಬರುತ್ತೆ. ಆದರೆ ಇದಕ್ಕೆ ಒಂದು ಸಮಯ ಇದೆ. ಅಂದರೆ ಪ್ರತಿ ವರ್ಷ ನಿಮಗೆ ಜುಲೈ ಮಾಸದಲ್ಲಿ ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಬೇಕು. ಅಲ್ಲಿ ನೀವು ಆಸ್ತಿ ವಿವರಗಳನ್ನು ಕೊಟ್ಟಾಗ ನಿಮಗೆ ಆಗಿರುವಂಥ ತೆರಿಗೆ ಪ್ರತಿ ವರ್ಷ ಜುಲೈ ಮಾಸದಲ್ಲಿ ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಬೇಕು. ನಿಮಗೆ ಹಣ ವಾಪಸ್ ಬರಬೇಕು ಅಂತಾದರೆ ಆ ರಿಫಂಡ್ ಖಂಡಿತವಾಗ್ಲೂ ನಿಮಗೆ ಬರುತ್ತೆ. ಇತ್ತೀಚಿನ ದಿನಗಳಲ್ಲಂತೂ ನೀವು ರಿಟರ್ನ್ ಸಲ್ಲಿಸಿದ 30 ದಿನದ ಒಳಗಡೆ ನಿಮಗೆ ರೀಫಂಡ್ ಬರುತ್ತೆ. ಹಾಗಾಗಿ ನೀವು ಆಸ್ತಿ ಮಾರಿದಾಗ ಖರೀದಿದಾರರು 1% TDS ಮಾಡ್ತೀವಿ ಅಂದಾಗ ನಿಮಗೆ ಯಾವುದೇ ರೀತಿ ಆತಂಕ ಬೇಡ. ನೀವು ಆದಾಯ ತೆರಿಗೆ ಇಲಾಖೆಗೆ ಲೆಕ್ಕ ಕೊಡಬೇಕು ಮತ್ತು TDS ವಾಪಸ್ ತೆಗೆದುಕೊಳ್ಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್‌ಸ್ಕ್ರೈಬ್ ಮಾಡಿ. Thank you.